ದರಿಗೆ ಬಂದಂತ ದೇವತೆ, ಸತ್ಯ ಧರ್ಮದ ದೇವತೆ, ಇಟಗಿಯ ನೆಲೆಸಿದ ಭೀಮಾಂಬೆ, ನಿನ್ನಯ ಪಾದಕ್ಕೆ ಶರಣೆಂದೇ ಶರಣೆಂದೇ ಶರಣೆಂದೇ. ದರಿಗೆ ಬಂದಂತ ದೇವತೆ, ಸತ್ಯ ಧರ್ಮದ ದೇವತೆ, ದರಿಗೆ ಬಂದಂತ ದೇವತೆ, ಸತ್ಯ ಧರ್ಮದ ದೇವತೆ, ಇಟಗಿಯ ನೆಲೆಸಿದ ಭೀಮಾಂಬೆ, ನಿನ್ನಯ ಪಾದಕ್ಕೆ ಶರಣೆಂದೇ ಶರಣೆಂದೇ ಶರಣೆಂದೇ. ದರಿಗೆ ಬಂದಂತ ದೇವತೆ. ಭಕ್ತಿಯ ಬೆಳಕು ಚೆಲ್ಲಿದೆ ಇಲ್ಲಿ, ನೀ ನೆಲೆಸಿದೆ ಈ ನೆಲ ಜಲದಲ್ಲಿ. ಭಕ್ತಿಯ ಬೆಳಕು ಚೆಲ್ಲಿದೆ ಇಲ್ಲಿ, ನೀ ನೆಲೆಸಿದೆ ಈ ನೆಲ ಜಲದಲ್ಲಿ. ಸುಖದ ಸಿರಿಯು ಬೆಳಗಿದೆ ಇಲ್ಲಿ, ಸಂತಸ ತುಂಬಿದೆ ಸರ್ವರಲ್ಲಿ. ರೋಗ ರುಜಿನದ ಭಯವೇ ಇಲ್ಲ, ನೀನೇ ಕಾಯುವೆ ನಮ್ಮನೆಲ್ಲ. ರೋಗ ರುಜಿನದ ಭಯವೇ ಇಲ್ಲ, ನೀನೇ ಕಾಯುವೆ ನಮ್ಮನೆಲ್ಲ. ನೆನೆದ ಭಕ್ತರ ಮನದಲ್ಲಿ, ಕರೆದ ಭಕ್ತರ ಮನೆಯಲ್ಲಿ, ಬೇಡಿದ ವರಗಳ ನೀಡುತ್ತಲೇ. ದರಿಗೆ ಬಂದಂತ ದೇವತೆ, ಸತ್ಯ ಧರ್ಮದ ದೇವತೆ, ದರಿಗೆ ಬಂದಂತ ದೇವತೆ, ಸತ್ಯ ಧರ್ಮದ ದೇವತೆ, ಇಟಗಿಯ ನೆಲೆಸಿದ ಭೀಮಾಂಬೆ, ನಿನ್ನಯ ಪಾದಕ್ಕೆ ಶರಣೆಂದೇ ಶರಣೆಂದೇ ಶರಣೆಂದೇ. ದರಿಗೆ ಬಂದಂತ ದೇವತೆ. ಹರಿಕೆಯ ಕಾಯಿ ಕಟ್ಟಲು ತಾಯಿ, ನಮ್ಮಾಸೆಯ ಪೂರೈಸುವೆ. ಹರಿಕೆಯ ಕಾಯಿ ಕಟ್ಟಲು ತಾಯಿ ನಮ್ಮಾಸೆಯ ಪೂರೈಸುವೆ. ಶಂಕರಿ ದೇವಿ ಶುಭಕರಿ ತಾಯಿ ಎಂದರೆ ಸಾಕು ಸಲುವೆ. ನೀನೇ ಕಲಿಯುಗ ಕಾಮಧೇನು ಶಾಕಾಂಬರಿಯ ಅವತಾರ ನೀನು. ನೀನೇ ಕಲಿಯುಗ ಕಾಮಧೇನು ಶಾಕಾಂಬರಿಯ ಅವತಾರ ನೀನು. ಬಾಳನ್ನು ಬೆಳಗುವ ಜ್ಯೋತಿ, ಮೋಕ್ಷವ ನೀಡುವ ಮೂರ್ತಿ, ಕನ್ನಡ ನಾಡಿನ ಕೀರ್ತಿ, ದರಿಗೆ ಬಂದಂತ ದೇವತೆ, ಸತ್ಯ ಧರ್ಮದ ದೇವತೆ, ದರಿಗೆ ಬಂದಂತ ದೇವತೆ, ಸತ್ಯ ಧರ್ಮದ ದೇವತೆ, ಇಟಗಿಯ ನೆಲೆಸಿದ ಭೀಮಾಂಬೆ, ನಿನ್ನಯ ಪಾದಕ್ಕೆ ಶರಣೆ ಶರಣೆ ಶರಣೆ, ದರಿಗೆ ಬಂದಂತ ದೇವತೆ. ಅಮ್ಮ ದುರ್ಗಾ ಮಾತೆ, ಈ ಕಲಿಯುಗದ ರಕ್ಕಸರನ್ನು ಸಂಹರಿಸಲು ಮತ್ತೊಮ್ಮೆ ಅವತರಿಸಿ ಬಾ ತಾಯಿ, ಬಾ. ಅಮ್ಮ, ಈ ಭೂತಾಯಿ ಸೇವೆ, ಕುರಿ ಸೇವೆಯೇ ನಮ್ಮ ಉಸಿರೆಂದು ಬದುಕುತ್ತಿರುವ ನಮ್ಮೆಲ್ಲರನ್ನು ಕಾಪಾಡುವಂತ ನಿನಗೆ ನಾನು ಕೈ ಮುಗಿದು ಬೇಡಿಕೊಳ್ಳುತ್ತೇನಮ್ಮ, ಕೈ ಮುಗಿದು ಬೇಡಿಕೊಳ್ಳುತ್ತೇನೆ.
ಮಂಗಳ, ಮಂಗಳ, ಆ ಪಾಯಲಿಂಗೇಶ್ವರ ಪೂಜೆ ಮುಗೀತೆ?
ಮುಗೀತು ಬನ್ನಿ ಸ್ವಾಮಿ. ಆ ಪೂಜೆ ಮುಗಿಸಿ ನಿಮ್ಮ ದಾರಿನೇ ಕಾಯ್ತಾ ಇದ್ದೆ. ಹಾ, ನೀವು ಕೂಡ ಅವರಿಗೆ ನಮಸ್ಕಾರ ಮಾಡಿ.
ಹೇ ದೇವ ಪಾಯಲಿಂಗೇಶ್ವರ, ಈ ಮಹಾಮರದ ಕೋಗಿಲೆಗಳು ಅಮ್ಮ ಎಂದು ಎನಿಸಿಕೊಂಡಿರುವ ಈ ಭೂಮಾತೆ ಹಗಲೇಳು ಬಿಸಿಲು ಮಳೆ ಚಳಿಯನ್ನು ದುಡಿಯುತ್ತಿರುವ ಈ ನನ್ನ ತಮ್ಮಂದಿರು ಯಾವತ್ತೂ ಸದಾ ಸುಖದಿಂದ ಇರಲೆಂದು ಆ ಪಾಯಲಿಂಗೇಶ್ವರಲ್ಲಿ ಬೇಡಿಕೊಂಡೆ.
ಸ್ವಾಮಿ, ನೀವು ಆಡಿದ ಮಾತಲ್ಲಿ ಏನೋ ಕಠೋರತೆ ಕಾಣಿಸ್ತಾ ಇದೆಯಲ್ವಾ?
ಹೌದು ಮಂಗಳ, ಹೌದು. ಈ ಕಠೋರತೆಯಲ್ಲಿ ಅಗ್ನಿ ಪರೀಕ್ಷೆ ಕಟ್ಟು ಇದ್ದಂತೆ ನಮ್ಮನ್ನು ಗೆಲ್ಲಿಸಿ ಪಾಸು ಮಾಡೆಂದು ಆ ಪಾಯಲಿಂಗೇಶ್ವರಲ್ಲಿ ಬೇಡಿಕೊಂಡೆ.
ಅಂದ್ರೆ ನಿಮ್ಮ ಮಾತಿನ ಅರ್ಥ?
ಇದರ ಅರ್ಥ ತಿಳಿಯಕೊಂಡರೆ ವ್ಯರ್ಥ. ನನ್ನ ಮಾತು ಅಗಲಿ ಹೋಗುವುದಿಲ್ಲವೆಂದು ನನಗೆ ಮಾತು ಕೊಡ್ತೀಯಾ?
ಇದೇನು ಸ್ವಾಮಿ ಹೀಗೆ ಕೇಳ್ತಾ ಇದ್ದೀರಾ? ನೋಡಿ, ಪತಿಯ ಮಾತನ್ನು ಪಾಲಿಸದ ಸತಿ 108 ವ್ರತವನ್ನು ಮಾಡಿದ್ರೆ ಏನು ಫಲ ಎಂದು ವಚನಶಾಸ್ತ್ರದಲ್ಲಿ ಹೇಳಿಲ್ಲವೇ? ಅದಕ್ಕೆ ಅದೇನು ಅಂತ ಹೇಳಿ ಸ್ವಾಮಿ, ನಿಮ್ಮ ಪಾದ ಸೇವಕಿಯಾಗಿ ನಡೆಸಿ.
ಅವನ ತಾಯಿ ನನ್ನ ತಾಯಿ ಅಕ್ಕ ತಂಗಿಯರು. ಗಂಡನಿಲ್ಲದೆ ನನ್ನ ಚಿಕ್ಕಮ್ಮ ತಾನು ರೋಗದಿಂದ ಸಾಯುವ ಮೊದಲು ಆ ಚಿಕ್ಕ ಕೂಸನ್ನೇ ನನ್ನ ಶಕ್ತಿವಂತ ತಮ್ಮನಾಗಿ ಬೆಳೆಸಿದ್ದೇನೆ. ಆದರೆ ಈಗ ಅವನು ಕೂಡ ಬೇರೆ ಬೇರೆ ಮಕ್ಕಳೆಂದು ನಮ್ಮಿಬ್ಬರ ಹೊರತು ಮತ್ತಾರಿಗೆ ತಿಳಿಯಬಾರದು. ಅವನ ನನ್ನ ಸ್ವಂತ ಮಗನಂತೆ ನೋಡಿಕೊಳ್ಳಬೇಕು. ಇದೇ ನನ್ನ ಆಸೆ.
ಅಂದ್ರೆ ಏನಾಯ್ತು? ನೀವು ಹೇಳ್ತಾ ಇರುವ ಮಾತು ನನಗೊಂದು ಅರ್ಥವಾಗ್ತಾ ಇಲ್ಲ. ಆ ಬೀರ ಎಂದು ಅರ್ಧಕ್ಕೆ ನಿಲ್ಲಿಸಿಬಿಟ್ರಲ್ಲ, ಏನಾಯ್ತು ರೀ?
ಮೆಚ್ಚಿದೆ ಮಗಳ ನಿನ್ನ ಬುದ್ಧಿಶಕ್ತಿಗೆ. ಇಲ್ಲಿಯವರೆಗೆ ಹುಚ್ಚನಾಗಿ ಮೆಚ್ಚಿಕೊಂಡು ಕಚ್ಚದೆ ಒಡೆದು ಕೊಚ್ಚಿ ಹೋಗುವಂತೆ ಆಯಿತು. ಈ ರಸದ ಸಂದರ್ಭದಲ್ಲಿ ಗರೆ ಬಿಚ್ಚಿದ ನವಿಲೆಯಂತೆ ಹಾಡೊಂದು ಹಾಡು ನನ್ನೊಂದಿಗೆ.
ಆಯ್ತು ರೀ, ನೀವು ಹೇಳಿದಂತೆ ಆಗ್ಲಿ.
ಪ್ರಿಯತಮೇ, ಓ ನನ್ನ ಪ್ರಿಯತಮೇ, ನನಗಾಗಿ ನೀ, ನಿನಗಾಗಿ ನಾ ಕೊನೆವರೆಗೂ ಬದುಕಬೇಕು. ಲೊಲ್ಲೊಲವೇ ನೀ ಬಾರಿ, ಲೊಲ ಚಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ಲೇಬಾರೆ ನನ್ನ ಸನಿಹಕ್ಕೆ.
ಓ ಗೆಳತಿ ಲಲ್ಲಾ ಒಡತಿ, ಓ ಗೆಳತಿ ಲಲ್ಲಾ ಒಡತಿ, ಲಲ್ಲ ಬಾಳಿಗೆ
ಬೆಳಕಾದಿದೆ,
ಲಲ್ಲ ಉಸಿರದಿ
ಉಸಿರಾದಿದೆ, ನೀಡು, ನೀಡು.
I love you.
ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ.
ಸಿಹಿ
ಮುತ್ತಿನ ಕಾಣಿಕೆ ಈ ವಾರದನ ಸನಿಹಕ್ಕೆ. ಹೋ ಗೆಳೆಯ ನನ್ನ ಬಡೆಯ, ಹೋ ಗೆಳೆಯ ನನ್ನ ಬಡೆಯ, ನನ್ನ ಬಾಳಿಗೆ ಬೆಳಕಾಗಿದೆ, ನನ್ನ ಉಸಿರಲಿ ಉಸಿರಾಗಿದೆ.
ಅಗ್ನಿ ಸಾಕ್ಷಿ.
ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ. ಹೇ ಹೇ ಲಲಲಲ ಆಹಾ ಲಲಲಲ. ಲಲ್ಲಲವೇ ಬಾರಿ ಲಲಚಲವೇ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು.
ಐಸಾ ಐಸಾ.
ನೀನಂದ್ರೆ
ಹೇಳು ಹೇಳು ಹೇಳು.
ಓ ಪ್ರಿಯೆ, ಓ ಪ್ರಿಯೆ, ನೀನಂದ್ರೆ ತುಂಬಾ ಇಷ್ಟ.
ಸಿಹಿ ಮುತ್ತಿನ ಕಾಣಿಕೆ ದೇವಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ದೇವಾರೆ ನನ್ನ ಸನಿಹಕ್ಕೆ.
ಈ ಪ್ರೇಮದ ಕವಿ ಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದದಿ. ಹೇ ಹೇ ಲಲಲಲಲಾ, ಆಹಾ ಲಲಲಲಲಾ. ಈ ಪ್ರೇಮದ ಕವಿ ಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದದೆ. ಲಲ್ಲಲವೇ ಬಾರೆ ಲನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು.
ವಾ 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 ವಾ.
ಸಿಹಿ ಮುತ್ತಿನ ಕಾಣಿಕೆ ದೇವಾರೆ ನನ್ನ ಸನಿಹಕ್ಕೆ. ಲಾ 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 ಲಾ.
ಅಣ್ಣ, ಅಣ್ಣ, ಅತ್ತಿಗೆ.
ಬಾರಪ್ಪ ಸಹೋದರ, ಈ ಕುರಿ ದಡ್ಡಿಯಿಂದ ಈಗ ಬಂದೇನಪ್ಪ?
ಹೌದಣ್ಣ, ಕುರಿ ದಡ್ಡಿಯಿಂದ ಹಟ್ಟಿ ಕಸ ಹೊಡೆದು ಬಾಲಮರಿಗಳನ್ನು ಅವುಗಳ ಮಲಿಗೆ ಬಿಟ್ಟು ಅವುಗಳಿಗೆ ತೊಪ್ಪಲ ಹಾಕಿ ಬರೋದರಲ್ಲಿ ಈ ಹೊತ್ತಾಯಿತು.
ಬಾ ಮಗ, ಬೇಗ ಮುಖ ತೊಳೆದುಕೊಂಡು ಹೊಟ್ಟೆ ತುಂಬ ನಾಷ್ಟ ಮಾಡುವಂತೆ, ನಾಷ್ಟ ಮಾಡಿ ಹೊಟ್ಟೆ ತುಂಬ ಚಹಾ ಕುಡಿಯುವಂತೆ ಬಾರಪ್ಪ.
ಈ ಬೀರನಿಗೆ ಜಾಯನಮ್ಮ, ನನ್ನ ತಂದೆ ತಾಯಿಯಂತ ಹೆಚ್ಚಾಗಿ ನಿಮ್ಮ ಕೈ ತುತ್ತಿನಿಂದ ಕೆಚ್ಚದೆ ಬೇಯಿಸಿಕೊಂಡಿರುವ ಈ ಬೀರ ಈಗಾಗಲೇ ಒಂದು ಚರಿಗೆ ಹಾಲು ಒಂದು ಭೋಗವಾನಿ ಜೋಳದ ನುಚ್ಚು ಉಂಡೇ ಬಂದಿದ್ದಾನೆ. ಹಾ ಅತ್ತಿಗೆ, ನಿಮಗೆ ನಾನಂದ್ರೆ ಇಷ್ಟ ಅಲ್ವೇ?
ಯಾಕೋ ತಮ್ಮ ಇವತ್ತು ಹೀಗೇಕೆ ಮಾತನಾಡುತ್ತೀಯ? ನೀನೆಂದ್ರೆ ನನಗೆ ಪಂಚಪ್ರಾಣ.
ಹೌದಣ್ಣ, ಅದನ್ನು ನಿಮ್ಮ ಧರ್ಮದ ನುಡಿಯಿಂದಲೇ ನಾನು ಕೇಳಿಸಿಕೊಂಡೆ. ಹಾ ಅಣ್ಣ, 10 ಮರಿಗಳನ್ನು 10,000 ರೂಪಾಯಿಯಂತೆ ಮಾರಿ 1 ಲಕ್ಷ ರೂಪಾಯಿಯನ್ನು ತಂದಿದ್ದೇನೆ, ತೆಗೆದುಕೊಳ್ಳಿ ಹಣವನ್ನು.
ಹಾ ಹಾ, ಅದು ಅದು
ಅದು ಅದು ಎಂದು ಏಕೆ ತೊದಲಿಸ್ತಿದ್ಯಾ ಅಣ್ಣ? ಈಗಾಗಲೇ ಹೇಳಿದೆ ಅಲ್ಲ, ನಾನೆಂದ್ರೆ ನಿನಗೆ ಪಂಚಪ್ರಾಣ ಅಂತ.
ಅಣ್ಣ
ಎಂಥ ಸಾಧನೆ ಸಹೋದರ ನಿನ್ನದು. ನಿನ್ನ ದುಡಿಮೆಯನ್ನು ನಾನೆಷ್ಟು ಬನಿಸಿದರೂ ಸಾಲ ತೀರದು. ಈ ನನ್ನ ಸಂಸಾರ ನಡೆಯುವುದು ಕುರಿಮರೆಯಿಂದ. ಅದೃಷ್ಟ ಮಳೆಯಾಗಿ ಬೆಳೆ ನಾಶವಾಗಿ ನೇಗಿಲೆ ಯೋಗಿ ನೀವೇ ದುಡಿದು ತಂದು ತಗ್ಗುವ ಭೋಗಿಯಾಗಿದ್ದಾನೆ. ಈ ವರ್ಷವಂತ ಮಳೆ ಇಲ್ಲ, ಬೆಳೆಯಿಲ್ಲ.
ಅಣ್ಣ ಅಣ್ಣ, ನಾನಿರುವಾಗ ನಿನ್ನ ಕಣ್ಣಲ್ಲಿ ನೀರೇ ಕಣ್ಣ. ಅಣ್ಣ, ನೇಗಿಲು ಯೋಗಿ ಆದ ನೀನು ಎಂದಿಗೂ ಭೋಗಿಯಾಗುವುದಿಲ್ಲ, ನಾ ಭೋಗಿಯಾಗುವುದಿಲ್ಲ. ಅಣ್ಣ, ನೇಗಿಲು ಯೋಗಿಯಾಗಿ ಈ ಜಗತ್ತಿಗೆ ಉತ್ತಿ ಬಿತ್ತಿ ಅನ್ನ ಹಾಕದಿದ್ದರೆ ಈ ಜಗತ್ತಿಗೆ ಉಳಿಗಾಲವಿಲ್ಲ, ನಾ ಜಗತ್ತಿಗೆ ಉಳಿಗಾಲವಿಲ್ಲ. ಅದು ನಿನ್ನ ನಿತ್ಯದ ಕಾಯಕವನ್ನ, ನಿನ್ನ ನಿತ್ಯದ ಕಾಯಕ.
ತಮ್ಮ, ಎಂಥ ಸಾಧನೆ ತಮ್ಮ ನಿನ್ನದು. ಈ ನನ್ನ ಕಾಯದ ಅರ್ಥವು ಗೊತ್ತೇ ನಿನಗೆ?
ಅಣ್ಣ, ನಿನ್ನ ತಮ್ಮನಾಗಿ ಜನಿಸಿ ಬಂದಂತವನಿಗೆ ಇಷ್ಟು ತಿಳಿದವಿಲ್ಲ ನನ್ನ. ಅಣ್ಣ, ನಿನ್ನ ಕಾಯಕದ ಅರ್ಥವನ್ನು ಹೀಗೆ ಹೇಳ್ತೇನೆ ಕೇಳು. ಅಣ್ಣ, ಹುಟ್ಟಿನಿಂದಲೇ ಕಾಂಚನವನ್ನು ಕಾಲಿಲೆ ಸರಿಸಿ, ಆಸೆಗಳನ್ನು ತ್ಯಜಿಸಿ, ಜೇಬುಗಳಿಲ್ಲದ ಶರ್ಟನ್ನು ಧರಿಸಿ, ಈ ಜೀವ ಇರದ ಮೇಲೆ ಇದರಲ್ಲಿ ಏನಿದೆ ಎಂದು ಸತ್ಯವೂ ಇಲ್ಲ, ಅಸತ್ಯವೂ ಇಲ್ಲ, ಸಹಜವೂ ಇಲ್ಲ, ಅಸಹಜವೂ ಇಲ್ಲ, ನಾನು ಇಲ್ಲ, ನೀನು ಇಲ್ಲ, ಇಲ್ಲ ಎನ್ನುವುದೇ ತಾನಿಲ್ಲ ಎಂದು ಹೇಳಿ ಶಿವಾಧೀನರಾದರಲ್ಲ ವಿಜಯಪುರದ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳು ಅವರು ಅಣ್ಣ ಮಹಾಜ್ಞಾನಿಯೋಗಿ ಅವರು.
ಯಾಕೋ ತಮ್ಮ ಇವತ್ತು ಹೀಗೇಕೆ ಮಾತನಾಡಿದ್ರಿ?
ಅಣ್ಣ, ಇನ್ನೂ ಹೇಳುತ್ತೇನೆ ಕೇಳಣ್ಣ. ಈ ಸೃಷ್ಟಿಕರ್ತ ನಿರ್ಮಿಸಿದ ಈ ಜಗದಲ್ಲಿ ಚಳಿ ಮಳಿ ಬಿಸಿಲೆನ್ನದೆ ಉತ್ತಿ ಬಿತ್ತಿ ಈ ಜಗಕ್ಕೆ ಅನ್ನ ಹಾಕುವ ನೀನು ಅಣ್ಣ ನೇಗಿಲುಗಿ ನೀನು.
ನಿನ್ನ ಒಂದೊಂದು ಮಾತುಗಳನ್ನು ಕೇಳಿ ಈ ಜಗವನ್ನೇ ಮರೆತು ಬಿಟ್ಟೆ.
ಅಣ್ಣ, ಇದೇನಣ್ಣ ಈ ಸಂತೋಷದ ಸಂಭ್ರಮ?
ಬಾರಪ್ಪ ಶಶಿಧರ, ಈಗ ಬಂದೀಯಾ? ನೋಡಪ್ಪ, ನಿನ್ನ ಅಭ್ಯಾಸ ಚೆನ್ನಾಗಿ ನಡೆದಿದೆ ತಾನೇ?
ಹಾ ಅತ್ತಿಗೆ, ನಿಮ್ಮ ಆಶೀರ್ವಾದದಿಂದ ತುಂಬಾ ಚೆನ್ನಾಗಿ ನಡೆದಿದೆ. ಆದ್ರೆ ಸ್ವಲ್ಪ ದುಡ್ಡು ಬೇಕಾಗಿತ್ತು.
ಅಣ್ಣ, ಈಗ ತಾನೇ ಮರಿ ಬಾರಿ ಬಂದ ಹಣವಿದೆಯಲ್ಲ, ಅದನ್ನು ತಮ್ಮನಿಗೆ ಕೊಟ್ಬಿಡು.
ಎಷ್ಟು ಬೇಕಾಗಿದೆ ಸಹೋದರ?
ಅಣ್ಣ, ನನಗೆ 25,000 ಬೇಕಾಗಿತ್ತಣ್ಣ.
ಹಾ, ತೆಗೆದುಕೊಳ್ಳಿ ಈ ಹಣವನ್ನು.
ಸ್ವಾಮಿ, ನಮ್ಮ ಸಂಸಾರ ಈಗ ಎಂಥ ಆನಂದ ಸಾಗರವಾಗಿದೆ ನೋಡ್ರಿ.
ಈ ನನ್ನ ತಮ್ಮಂದಿರು ಯಾವತ್ತೂ ಸದಾ ಸುಖದಿಂದಿರಲೆಂದು ಬನ್ನಿರಪ್ಪ, ಇದೇ ಸಂತೋಷದಲ್ಲಿ ಎಲ್ಲರೂ ಕೂಡಿ ಹಾಡೊಂದು ಹಾಡೋಣ.
ನಮ್ಮ ಮನೆಯಲ್ಲಿ ದಿನವೂ ಮಿರುಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೆ ನಿನ ಸವಿಗೂಡಿತು ಪ್ರೀತಿಯ ಪರಮಾನ, ಈ ಪ್ರೀತಿಯ ಯಜಮಾನ. ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೆ ನಿನ ಸವಿಗೂಡಿತು ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ. ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೆ ನಿನ ಸವಿಗೂಡಿತು ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ. ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹಾರೋ ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿರಿ, ಕಲ್ಲಿಲ್ಲದ ಅಲ್ಲನು ತಾಯಿಯಾದಲು ನೋಡಿರಿ. ಹಾರೋ ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿರಿ, ಕಲ್ಲಿಲ್ಲದ ಅಲ್ಲನು ತಾಯಿಯಾದಲು ನೋಡಿರಿ. ಶಿಲುಬೆಯಲ್ಲಿ ಏನಿದರು ನಗುವಿನ ಒಲುಮೆ ತುಂಬಿದೆ, ಹಾರಾಡೋ ಮನಸ್ಸಿಗೆ ಆಕಾಶವೇ ನೀನಾದೆಂದು. ಈ ಕಣ್ಗಳೇ ಕೊಡೆಯಾಗಲಿ ಕಲ್ಲಿನ ಹಣೆಯಲ್ಲೇ ಹೃದಯದ ಹೋಮಳೆ. ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ನಮ್ಮ ಬಂಧ ಅನುಬಂಧ ಸ್ವರ್ಗವನಾಚುವ ಹಾಗಿದೆ, ಉಳೆ ಬೊಗ್ಗು ಅರಳಿದರೆ
ಭೂಮಿಗೆ ಸಾವಿರ ವರ್ಷವೇ.
ನಮ್ಮ ಬಂಧ ಅನುಬಂಧ ಸ್ವರ್ಗವನಾಚುವ ಹಾಗಿದೆ, ಉಳೆ ಬೊಗ್ಗು ಅರಳಿದರೆ
ಭೂಮಿಗೆ ಸಾವಿರ ವರ್ಷವೇ.
ಕಲ್ಲೆರಡು ಇರಬಹುದು ಲೋಟದಲ್ಲೊಂದೇ ಅಲ್ಲವೇ, ರೂಪಗಳು ಎರಡೆರಡು ಅಲ್ಲವೇ.
ಹೃದಯ ಒಂದೇ
ಈ ಜೀವನ ಸಂಜೀವನ ಅಲ್ಲನ ಆಶಯ, ನೀ ಹೇಳು ಶುಭಾಶಯ.
ನಮ್ಮ ಮನೆಯಲ್ಲಿ
ಜನಗೂ ಮಿರುಗೋ ಚೈತ್ರವೇ,
ಬೆಳದುಳ್ಳಿಗಳ
ಈ ಪ್ರೀತಿ ಕರೆದರು ಸಾಧ್ಯವೇ.
ಲಾ ಲಾ
ಲಾ ಲಾ ಲಾ ಲಾ ಲಾ ಲಾ ಲಾ ಲಾ ಲಾ ಲಾ ಲಾ ಲಾ ಲಾ ಲಾ ಲಾ ಲಾ.
ಲಾ ಲಾ
ಬನ್ರಪ್ಪ, ಮೂರು ಮಂದಿಗೆ ಹೊಟ್ಟೆ ತುಂಬಾ ಹಸ್ತಿರ್ಬೇಕು. ಬೇಕಾದಡ ಮಾಡಿಟ್ಟಿದ್ದೀನಿ, ಹೊಟ್ಟೆ ತುಂಬಾ ಊಟ ಮಾಡುವಿರಂತೆ. ಬನ್ರಿ ಹೋಗೋಣ.
ಕೈ ಲಾ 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 ಲಾ.
ಶ್ರೀಮಂತಿಕೆ ದರ್ಪದಿಂದ ಸರ್ವ ಸಾಮ್ರಾಜ್ಯವನ್ನು ಕಟ್ಟಿ ಪುಟ್ಟ ಅಂತರ್ಲೋಕವನ್ನೇ ಕಟ್ಟಬೇಕೆಂದು ಪಣ ತೊಟ್ಟಿರುವ ಈ ಮನೋಹರನ ಮನಸ್ತಾಕಾಂಕ್ಷೆಗೆ ಮನಸ್ಸೆಂಬುದು ಮಂಗವಾಗಿ ಕೆರಳಿ ಪುಷ್ಪದಂತೆ ಅರಳಿದ ಲಕ್ಷ್ಮಿ ಎತ್ತಡೆ ಹರಿಯುತ್ತಿದೆಯಲ್ಲ, ಯಾಕೆ? ವಾ! ಏನವಳ ರೂಪ ಲಾವಣ್ಯದ ಸೊಬಗು, ಯಾವ ಮದ್ದಿನಿಂದ ಕೆತ್ತಿರಬೇಕು ಆ ಬ್ರಹ್ಮ? ಲಕ್ಷ್ಮಿ, ನೀನು ನನಗಾಗಿ ಅವತರಿಸಿ ಬಂದಿರುವ ಜೀವಂತ ಶಿಲೆಗೆ ಭಂಗಿಯಾಗಿ ಭಂಗಿ ರೂಪದಲ್ಲಿ ಪ್ರತಿದಿನ ನಿತ್ಯ ನನ್ನ ಕಣ್ಣ ಮುಂದೆ ಓಡಾಡುತ್ತಿರುವ ನಿನ್ನನ್ನು ಕೈಗೆತ್ತಿಕೊಂಡು ಆ ಶಂಭುಲಿಂಗನ ಸಾಕ್ಷಿಯಾಗಿ ನಿನ್ನ ಕೊರಳಿಗೆ ತಾಳಿ ಕಟ್ಟಿ ನನ್ನ ಪಟ್ಟದ ಅರಸಿಯನ್ನಾಗಿ ಮಾಡದಿದ್ದರೆ ನನ್ನ ಹೆಸರು ಲಕ್ಷ್ಮೀ ಪುತ್ರ ಮನೋಹರನೇ ಅಲ್ಲ.
ಓ ಪ್ರೇಮ ಬೇಡ, ಹೃದಯ ಬೇಡ, ಓಂಕಾರನ ಲಾ ಸಂಗೀತವೇ ಸೌಂದರ್ಯವೇ ಹೃದಯಗಳ ಸೇತುವೆ, ಸುಪ್ರಭಾತ ಕುಲುಮದಾತ ಹೃದಯಗಳ ಪ್ರಥಮ ಪಾಠ. ಅಹಂ ಪ್ರೇಮಾಸ್ಮಿ, ಅಹಂ ಬ್ರಹ್ಮಾಸ್ಮಿ. ಡೀಲು ಡೀಲು ಮಾಡದಿದ್ದೆ ಲೈಫಿಲ್ಲ, ರೌಡಿ ಜಂಬಲ್ ಯಾರ್ಯಾರಿಗೂ ಆಗಲ್ಲ. ರಕ್ತ ನೋಡ್ದೆ ನಾವು ನಿದ್ದೆ ಮಾಡಲ್ಲ, ಪ್ರೀತಿ ಪ್ರೇಮ ಪ್ರೇಮ ಪ್ರೀತಿ ಕೆಲ್ಸಕ್ಕೆ ಬರಲ್ಲ. ಜಗವೇ ಒಂದು ರಂಗ ರಂಗ ರಲ ವಿಕ್ರಮ ರಲ ವಿಕ್ರಮ ಧೈರ್ಯ ಇರಲಿಲ್ಲ ಸಲ್ಗ ರಲ ವಿಕ್ರಮ ರಲ ವಿಕ್ರಮ ಬಾರೋ ಬಾರ ನನ್ನ ರಾಜ.